ನಮ್ಮಮ್ಮ ಎಂತನೂ ಮನ್ಯಾಗ ಇವಾಗ ಯಾರ ಮ್ಯಾಗ್ಲೂ ಸಿಟ್ಟು ತಗೊಂಡು ನನ್ನ ಮೇಲೆ ಆಗ್ತೈತೆ. ಮನೆಯಾಗ ಹಂಗೆ ರೇಗಾಡ್ತೈತೆ. ನಮ್ಮಮ್ಮ ಈಗ ದುಡ್ಡಿದ್ದು ಬಿಟ್ರೆ ಒಂಥರ ಖುಷಿ, ದುಡ್ಡಿಲ್ಲ ಅಂದರೆ ಕಂಡು ಕಂಡವ್ರ ಮೇಲೆ ಸಿಕ್ತವ್ರ ಮೇಲೆ ರೇಗಾಡ್ತಾ ಇರುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಹೋಗತ್ಲ ನನಗಂತೂ. ಸುಮ್ಮನೆ ಈ ಮನೆಯಾಗ ನೆಮ್ಮದಿಯಾಗಿರ್ತಿದ್ದೆ, ಯಾವ ಗಲಾಟೆ ಇಲ್ಲ, ಏನು ಇಲ್ಲ, ನೆಮ್ಮದಿಯಾಗಿತ್ತು ಮನೆಯಾಗೆ. ಯಪ್ಪ, ನಮ್ಮ ಅಮ್ಮರ ಮನೆಗಂತೂ ಬರೀ ಜಗಳ, ಬರೀ ಸಿಟ್ಟು, ಒರ್ಚಾಡೋದು, ಕಿರ್ಚಾಡೋದು ಬರೀ ಇದೇನೆ. ನಾನು ಅದಕ್ಕೆ ನೀನು ಹಿಂಗೆ ಮಾಡೇ ಮಾಡೇ ಹಿಂಗೆ ತಂದ್ಕೊಂಡೆ ಕಣಮ್ಮ, ನೀನು ಹಿಂಗೆಲ್ಲ ಹಿಂಗೆ ರೇಗಾಡಿ ಹಿಂಗೆಲ್ಲ ಹಾರಾಡಿ ಕೂಗಾಡಿ ನೀನು ತನ್ಕೊಂಡೆ, ಅದಕ್ಕೆ ನೀನು ಯಾವ ಕೇಡಿಗೆ ಆಡ್ತೀಯೋ ಅಂತ ಅನ್ಕೊಂತಿದ್ದೆ, ಅದು ಹಂಗೆ ಆಗೈತೆ ನೋಡು ಅಂತ ಹೇಳಿ ನಮ್ಮ ಅಮ್ಮಗೆ ಅದಕ್ಕೆ ಬೈಕ್ ಬಂದಂಗೆ ಬೈದ್ಬಿಟ್ಟೆ. ಥೂ, ಅಲ್ಲಿರೋಕ್ಕಾಗಲ್ಲ ನನಗಂತೂ, ಏನು ಮಾಡೋಣ ಅನ್ನಿಸ್ತೈತೆ ಹೋಗತ್ತ. ಏನು ಹಂಗೆ ದುಡ್ಡಿದ್ಬಿಟ್ರೆ ಹೆಂಗಿರುತ್ತೆ ಖುಷಿ ಖುಷಿಯಾಗಿ, ದುಡ್ಡಿಲ್ಲ ಅಂದರೆ ಹೆಂಗೆ ಆಡುತ್ತೆ. ಓ, ಕುಶ ಬರ್ತಾ ಇದ್ದಾನೆ, ಕುಶನ ಹತ್ರ ಮಾತಾಡ್ತೀನಿ ನಾನು. ಕುಶ ಅಲ್ಲಿರೋಕ್ಕಾಗಲ್ಲ, ನಾನು ಕರ್ಕೊಂಡೋಗು ಕುಶ ಅಂತ ಹೇಳಿ ಹೇಳ್ತೀನಿ.
ಥೋ, ಇವಳು ಯಾಕಪ್ಪ ಬಂದ್ಲು ನನ್ನ ಎದುರಿಗೆ? ಥೋ, ನೋಡೋಕ್ಕಾಗಲ್ಲಲ್ಲ ಇವಳನ್ನ. ಇವಳು ಯಾಕೆ ಬಂದ್ಲು ಇಲ್ಲಿಗೆ?
ಕುಶ ನಿಂತ್ಕೋ, ಕುಶ, ಕುಶ ನಿಂತ್ಕೋ, ನಿನ್ನ ಜೊತೆ ಮಾತಾಡಬೇಕು ಕುಶ, ನಿಂತ್ಕೋ ಕುಶ.
ಏನು ಮಾತಾಡ್ಬೇಕು? ಸೈಡಿ ಬಾ, ನನಗೆ ದಾರಿ ಬಿಡೋದು ಕಲಿ. ನೀನು ಮಾತಾಡಬೇಡ, ನನ್ನ ಜೊತೆ ಮಾತಾಡಬೇಡ ನೀನು. ನನಗೆ ನೀನು ನೋಡ್ತಾ ಇದ್ರೆ ಅಷ್ಟಿಷ್ಟು ಸಿಟ್ಟು ಬರ್ತಾ ಇಲ್ಲ. ಮಾತಾಡಬೇಡ. ಏನು ಹೇಳು, ಏನು ಹೇಳು, ಏನು ಹೇಳು, ಬೇಗ ಹೇಳ್ಬಿಡು ಅದೇನು ಅಂತ ಹೇಳಿ.
ಒಂದು 5 ನಿಮಿಷ ನಿಂತ್ಕೋ ಕುಶ, ನಿನ್ನ ಜೊತೆ ಮಾತಾಡಬೇಕು. ಯಪ್ಪ, ನಮ್ಮಮ್ಮ ಹೆಂಗೆ ಆಡ್ತಾ ಐತೆ ಅಂದರೆ ಬೆಳಗ್ಗೆಯಿಂದ ನನ್ನ ಮೇಲೆ ಹಂಗೆ ಆಡ್ತೈತೆ, ರೇಗ್ ಆಡ್ತೈತೆ. ದುಡ್ಡಿಲ್ಲದಕ್ಕೆ, ಅಮ್ಮನ ಕೈಯ ದುಡ್ಡೆಲ್ಲ ಖರ್ಚಾಗಿರೋದಕ್ಕೆ ಹಂಗೆ ಹಿಂಗೆ ಆಡ್ತಾ ಇಲ್ಲ. ನಮ್ಮ ಅಪ್ಪಾಜಿ ಮೇಲೂ ನನ್ನ ಮೇಲೂ ಅಯ್ಯೋ ಹಂಗೆ ಹಿಂಗೆ ಆಡ್ತಾ ಇಲ್ಲ. ನಿನ್ನಿಂದಲೇ ಕಣೆ ಹಿಂಗಾಗಿದ್ದು, ನಿನ್ನಿಂದಲೇ ಅಂತೈತೆ. ನಾನು ಅದಕ್ಕೆ ಅಮ್ಮ ನಿನ್ನಿಂದ ಕಣಮ್ಮ ಅಂತ ನಾನು ಸರಿಯಾಗಿ ಬೈದು ಬಂದಿದ್ದೀನಿ. ಅಲ್ಲಿರೋಕೆ ಆಗ್ತಾ ಇಲ್ಲ ಕುಶ, ಪ್ಲೀಸ್ ಕುಶ, ನನ್ನ ಮನೆ ಕರ್ಕೊಂಡೋಗು, ನಾನು ಚೆನ್ನಾಗಿರ್ತೀನಿ ಎಲ್ಲರ ಜೊತೆನೂ. ನನಗೆ ಅಲ್ಲಿ ಒಂಥರ ಇವಾಗ ನಮ್ಮ ಅಮ್ಮೆಯವ್ರ ಮನೆಯಾಗೆ ಇರ್ಬೇಕಂದ್ರೆ ನನಗೆ ಒಂಥರ ಅನಿಸ್ತೈತೆ, ನೆಮ್ಮದಿನೇ ಇಲ್ಲ ಅಲ್ಲಿಗೆ ಇಲ್ಲಿಗೆ ಬಂದಾಗಿಂದಲೂ. ಪ್ಲೀಸ್ ಕುಶ, ಪ್ಲೀಸ್.
ಏಯ್, ನಂದೇನಿಲ್ಲ, ಬಂದು ನಮ್ಮಪ್ಪ ನಮ್ಮಮ್ಮ ಏನು ಕೇಳಕ್ಕೆ ನೀನು ನನ್ನೇನು ಕೇಳೋ ಅಂಥದ್ದೇನಿಲ್ಲ. ನೀನು ಮಾಡಿರೋ ಇದಕ್ಕೆ ನೀನು ನಿಮ್ಮಮ್ಮಯ್ಯ ನನ್ನ ನಿಮ್ಮ ಮನೆಯಾಗಿದ್ದಾಗ ಎಷ್ಟು ಕಡೆ ಕಡಿಯಕ್ಕೆ ಕಂಡ್ರಿ. ಹಾಂ, ನನ್ನಂತೂ ಮನೆ ಕೆಲಸದವನ ಥರ ಕಂಡ್ರಲ್ಲ. ನಾವೆಷ್ಟು ನನಗೆ ಎಷ್ಟು ಬೇಜಾರಾಯಿತು ಅಂತ ನನಗೆ ಗೊತ್ತು. ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ ನಾನು, ಅಷ್ಟಿಷ್ಟು ಬೇಜಾರಾಗಲಿಲ್ಲ. ನನ್ನ ಎಷ್ಟು ಅಯ್ಯ ಅನ್ಸಿದ್ರಿ ನೀವು. ಥೂ, ಅಂದರೆ ನಿನ್ನಂಥವಳನ್ನ ಮಾತ್ರ ನಾನು ಯಾವತ್ತೂ ನಂಬಾರ್ದು ಅನ್ನಿಸ್ತು. ನಿನ್ನಂಥವಳನ್ನ ನಾನು ಇಷ್ಟಪಟ್ಟು ಮದುವೆ ಆಗಿದ್ದಕ್ಕೆ ಇವತ್ತು ನಾನು ಎಷ್ಟು ಪಶ್ಚಾತ್ತಾಪ ಪಡ್ತಾಯಿದ್ದೀನಿ. ನಮ್ಮ ಅಣ್ಣಯ್ಯ ಇವತ್ತು ಮದುವೆ ಆಗಿ ಅವ್ರ ಸಂಸಾರ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಅವ್ರು ಯಾಕಪ್ಪ ಹಂಗಿದ್ದಾರೆ, ನಾವು ಯಾಕಪ್ಪ ಹಿಂಗಿದ್ದೀವಿ ಅನ್ನಿಸ್ತೈತೆ ನಿಜವಾಗ್ಲೂ.
ಅಲ್ಲ, ನೀನು ಹೇಳು ನಿಮ್ಮಪ್ಪ ನಿಮ್ಮಮ್ಮಗೆ, ಬಂದು ಕರ್ಕೊಂಬರೋನ್ ಬಾರಪ್ಪ ಹೋಗಿ ಅಂತ ಹೇಳಿ ನಿಮ್ಮಪ್ಪ ಹಿಂಗೆ ಕೇಳು. ಕೇಳಿ ಕರ್ಕೊಂಬ ಬರ್ತೀನಿ. ಇಲ್ಲಾಂದ್ರೆ ಈಗಲೇ ಬರ್ತೀನಿ, ಹೋಗಿ ಕೇಳೋಗು. ನಿಮ್ಮಪ್ಪ ಒಪ್ಪಿದ್ರೆ ನಾನಂತೂ ಬರ್ತೀನಿ, ನಿಮ್ಮಪ್ಪ ನಿಮ್ಮಮ್ಮ ಒಪ್ಪಿಟ್ರೆ.
ಇಲ್ಲ ಅನ್ಬೇಡ, ನೀನು ಏನೋ ಒಂದು ದೊಡ್ಡ ಮನ್ಸು ಮಾಡಬೇಕು. ಹ್ಞೂ, ಹಿಂಗಿದ್ರೆ ಆಗಲ್ಲ ಜೀವನ. ಇನ್ನು ನಮಗೇನೇನು ಮಕ್ಕಳು ಮರಿ ಆಗಿಲ್ಲ ಏನಿಲ್ಲ, ಮುಂದಿನೂ ಮಕ್ಕಳು ಮರಿ ಆಗ್ಬೇಕು ನಮಗೆ. ಹಿಂಗೆ ಇದ್ದರೆ ಹೆಂಗಾಗುತ್ತೆ? ಅದಕ್ಕೋಸ್ಕರ ಅರ್ಥ ಮಾಡ್ಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂತೇಳಿ ಅರ್ಥ ಮಾಡ್ಕೆ. ಹ್ಞೂ, ಇವಾಗ ಈ ನಮಗೆ ಈ ವಯಸ್ಸಲ್ಲಿ ಮಕ್ಕಳಾದರೆ ವಾಸಿ. ಹ್ಞೂ, ನಾವು ತಿರ್ಗಾ ವಯಸ್ಸು ಹೋದ್ಮೇಲೆ ಆವಾಗಾದರೆ ಏನಕ್ಕೆ ಬಂದಂಗೆ? ಹಾಂ, ಮದುವೆ ಆದಮೇಲೆ ಮಕ್ಕಳಾದ್ರೇ ನಮ್ಮ ವಯಸ್ಸಿಗೆ ಸರಿಯಾಗಿ ನಮ್ಮ ಮಕ್ಕಳು ನಮ್ಮನ್ನು ಸಾಕ್ತಾರೆ. ನಾವು ಮದುವೆ ಆಗಿ ಮಕ್ಕಳಾಗೋ ಅಂಥ ವಯಸ್ಸಲ್ಲಿ ನಾವಿಬ್ಬರು ದೂರ ದೂರ ಆಗಿ ಹಿಂಗೆ ಜಗಳ ಮಾಡಿಕೊಂಡು ದೂರ ದೂರ ಆದರೆ ಹೆಂಗೆ ಸರಿ ಹೋಗುತ್ತೆ ಹೇಳು ಕುಶ? ಅದಕ್ಕೆ ಅರ್ಥ ಮಾಡ್ಕೊ.
ನಾನು ಯಾರನ್ನೂ ಕೇಳಂಗಿಲ್ಲ ಏನಿಲ್ಲ, ನನಗೆ ಸುಮ್ಮನೆ ತಲೆ ತಿನ್ಬೇಡ, ಇಲ್ಲಿಂದ ಹೋಗ್ತಾ ಇರೋ ನೋಡಿ ಹೇಳಿರ್ತೀನಿ ಶಿವಾನಿ, ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ.
ಪ್ಲೀಸ್ ಈಗ ಹೇಳ್ಬೇಡ, ನನಗಿರೋಕ್ಕಾಗ್ತಾ ಇಲ್ಲ. ನಮ್ಮಮ್ಮ ಮನೆಯಾಗ ಹಂಗೆ ಹಿಂಗೆ ಆಡ್ತಾ ಇಲ್ಲ ಯಪ್ಪ, ದುಡ್ಡು ಇಲ್ಲದಕ್ಕೆ ಅದು ಯಾರ್ದೋ ಸಿಟ್ಟು ತಗೊಂಡು ಯಾರ ಮೇಲೂ ಆಗ್ತೈತೆ. ನನ್ನಂತೂ ಬಿಡತ್ಲಾಗೆ ಹೊಡೆದೇ ಬಿಡ್ತು ಎರಡೇಟ ಕಪಾಳಕ್ಕೆ ಹೊಡೆಸ್ಕೊಂಡಿದ್ದೀನಿ. ಈಗ ಹೊಡೆಸ್ಕೊಂಡು ನನಗೆ ತುಂಬ ಬೇಜಾರಾಯಿತು, ಬಂದೆ. ದುಡ್ಡಿಲ್ಲದಕ್ಕೆ ಹೆಂಗೆ ಆಡ್ತೈತೆ ಗೊತ್ತಾ ನಮ್ಮಮ್ಮಯ್ಯ? ಯಪ್ಪ, ನನಗಿರೋಕ್ಕಾಗ್ತಾ ಇಲ್ಲ ಮನೆಯಾಗೆ. ಏನು ಶಿವಾನಿ, ಏನೋ ಹೇಳ್ತಾ ಇದೆಯಾ ಕುಶನ್ಗೆ? ಅದೇ ಅಕ್ಕ, ಇವಾಗ ನಾವು ಚೆನ್ನಾಗಿರೋ ವಯಸ್ಸಿನಾಗೆ ಖುಷಿ ಖುಷಿಯಾಗಿರೋ ಅಂಥ ವಯಸ್ಸಲ್ಲಿ ನಾವಿಬ್ಬರು ಗಂಡ ಹೆಂಡತಿ ಯಾಕೆ ದೂರ ದೂರ ಇರಬೇಕು? ಅದಕ್ಕೆ ಜಗಳ ಮಾಡಿಕೊಂಡು ದೂರ ಇರಬಾರ್ದು. ನಾವು ದೂರ ಇದ್ದರೆ ಸುಮ್ಮನೆ ನಮಗೆ ಮುಂದೆ ಆಮೇಲೆ ಒಳ್ಳೇದಲ್ಲ. ಇವಾಗ ನಾವು ಮದುವೆ ಆಗಿ ಖುಷಿ ಖುಷಿಯಾಗಿ ನಮ್ಮ ಮಕ್ಕಳು ಮರಿ ಎಂಬ ಕಾಲದಲ್ಲಿ ಇವಾಗ ನಾವು ಈ ರೀತಿ ದೂರ ದೂರ ಅನ್ನೋ ಥರ ಇದ್ದರೆ ಹೆಂಗೆ ಸರಿ ಹೋಗುತ್ತೆ? ಅದಕ್ಕೆ ತುಂಬ ಬೇಜಾರಾಗೈತೆ. ನಮ್ಮಮ್ಮ ಬೇರೆ ಹೆಂಗೆ ಆಡ್ತೈತೆ. ಅದಕ್ಕೇ ಕುಶ ನಿನ್ನ ಜೊತೆ ಇರ್ತೀನಿ, ನಿಮ್ಮ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಕುಶ, ಹಿಂಗೆ ಮದುವೆ ಆಗಿ ಮಕ್ಕಳಾಗೋಂಥ ವಯಸ್ಸು ಇವಾಗ ಹಂಗೆ ಹೆಂಗಿರ್ಬೇಕು ನೀವು? ಹೊಸ್ದಾಗಿ ಇನ್ನೂ ನೆನ್ನೆ ಮೊನ್ನೆ ಮದುವೆ ಆಗಿರೋರು, ಇನ್ನೂ ಒಂದು ವರ್ಷ ಆಗಿಲ್ಲಪ್ಪ. ಹೆಂಗಿರ್ಬೇಕು ಗೊತ್ತಾ ನೀವು? ನಿನ್ನೆ ಮೊನ್ನೆ ಮದುವೆ ಆಗಿರೋರು ಗಂಡ ಹೆಂಡ್ತಿ ಖುಷಿ ಖುಷಿಯಾಗಿ ಸಂತೋಷವಾಗಿ ಹೆಂಗಿರಬೇಕು ಅಂಥದ್ರಾಗ ನೀವು ಹಿಂಗೆ ಜಗಳ ಮಾಡ್ಕೊಂಡು ದೂರ ದೂರ ಇದ್ದೀರಾ ಅಂತಂದರೆ ಹೆಂಗೆ ಸರಿ ಹೋಗುತ್ತೆ ಹೇಳು? ಹಾಂ, ಅದಕ್ಕೇ ನೀವು ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಇಬ್ಬರೂ ಸುಮ್ಮ ಚೆನ್ನಾಗಿ ಇತ್ಕೊಂಡು ಹೋಗ್ರಿ. ನೀನು ಇಂಥ ವಯಸ್ಸಾಗ ಯಾರಾದರೂ ದೂರ ಇದ್ರೆ ಯಾರಾದರೂ ಏನು ಅಂತಾರೆ? ಕರ್ಕೊಂಡೋಗು ಸುಮ್ಮನೆ. ಹಾಂ, ಸುಮ್ಮನೆ ನೀನು ಅದು ಅನುಭವಿಸ ಅಂತ ಯೋಗ ಇಲ್ಲ ಅಂತ ಹೇಳ್ಬೋದು. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯಾ? ಕರ್ಕೊಂಡೋಗು ಶಿವಾನಿನ, ಶಿವಾನಿನ ಕರ್ಕೊಂಡೋಗಿ ಇಬ್ರು ಚೆನ್ನಾಗಿ ಖುಷಿಯಾಗಿರೋದು ಕಲೀರಿ. ಸುಮ್ಮನೆ ಜಗಳ ಆಡಕ್ಕೆ ಹೋಗ್ಬೇಡ್ರಿ, ಜಗಳ ಆಡೋದ್ರಿಂದ ಏನು ಬರಲ್ಲ. ಹಾಂ, ಇಬ್ಬರು ಚೆನ್ನಾಗಿ ಖುಷಿ ಖುಷಿಯಾಗಿದ್ದರೆ ಒಂದು ಹೆಣ್ಣು ಒಂದು ಗಂಡು ಹುಡುಗ್ರನ, ಎರಡು ಹೆಣ್ಣು ಎರಡು ಗಂಡು, ನಾಲ್ಕು ನಾಲ್ಕು ಹುಡುಗ್ರನ ಆಗ್ತವೆ. ಅದಕ್ಕಾಗಿನೇ ಏನು ಇವುಗಳಪ್ಪ ಮಕ್ಳಿಲ್ದಾರ ಇಲ್ಲಪ್ಪ ಅಂತಾರೆ. ನಿಮ್ಗೆ ಈಗ ಗೊತ್ತಾಗಲ್ಲ, ಆಮೇಲೆ ನೀವು ಚೆನ್ನಾಗಿದ್ದಾಗ ಆಮೇಲೆ ಮಕ್ಕಳಾಗಲ್ಲ, ಅವಾಗ ಏನು ಮಾಡ್ತೀಯಾ? ಹಾಂ, ನಿನಗೆ ವಯಸ್ಸೇನು ಬತ್ತಾ ಬತ್ತಾ ಏನು ನಿನಗೇನು ಹುಡುಗ ಆಗ್ತೀ ನೀನು? ಬತ್ತಾ ಬತ್ತಾ ವಯಸ್ಸು ಮುತ್ಕನೇ ಆಗೋದು. ಅದಕ್ಕೇನೆ ಹೇಳೋದು ಅರ್ಥ ಮಾಡ್ಕೆ, ಯಾಕೆ ಹೇಳ್ತಾ ಇದ್ದಾರೆ ಏನು ಎತ್ತ ಅಂತೇಳಿ ಅರ್ಥ ಮಾಡ್ಕೆ. ಕುಶ, ಏನು ಮಾಡ್ತಾ ಇದೀಯಾ?
ನೋಡಕ್ಕ, ಇವಳನ್ನ ಬಂದು ಮನೆಗೆ ಕರ್ಕೊಂಡು ಹೋಗು ಅಂತೇಳಿ ಹೆಂಗೆ ಮಾತಾಡ್ತಾ ಇದ್ದಾಳೆ ನನ್ನ ಜೊತೆ. ಇವಾಗ ಮಕ್ಕಳಾಗ ಅಂತ ವಯಸ್ಸು, ಮಕ್ಕಳು ಮರಿ ಆಗಬೇಕು, ಇವಾಗ ಕರ್ಕೊಂಡು ಹೋಗು, ಇಬ್ಬರು ಜೊತೆಗಿರಬೇಕು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೇ ನನಗೆ ಬೇಜಾರಾಯಿತು. ಅಲ್ಲ ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡಿ, ನನಗೆ ಭಾಳ ಸಿಟ್ಟು ಬತ್ತೈತೆ. ಬೇಜಾರಾಗೈತೆ ಅಂತ ಹೇಳೋಕ್ಕಾಗಲ್ಲ, ನನಗೆ ಭಾಳ ಸಿಟ್ಟು ಬತ್ತೈತೆ. ಇವಳು ನೋಡಿಬಿಟ್ರೆ ಇವಳು ಮಾತಾಡೋ ಇದಕ್ಕೆ.
ನಿಮ್ಮ ಅಮ್ಮನ ಕರ್ಕೊಂಡು ಬಾರೆ ನಮ್ಮ ಮನೆ ಬಾಗ್ಲಿಗೆ. ನಿಮ್ಮ ಅಮ್ಮನ ಕರ್ಕೊಂಡು ಬಾ, ನಿಮ್ಮ ಅಮ್ಮನ ಕರ್ಕೊಂಡು ಬಂದ ಮೇಲೆ ಮಾತಾಡು. ಹಾಂ, ನಿಮ್ಮ ಅಮ್ಮನ ಕರ್ಕೊಂಡು ಬಾ.
ಅದೇ ಮತ್ತು ನಾನು ಅದನ್ನೇ ಹೇಳಿದ್ದು, ನಿಮ್ಮ ಅಮ್ಮನ ಕರ್ಕೊಂಡು ನಮ್ಮ ಅಪ್ಪ ನಮ್ಮ ಅಮ್ಮನ ತಕ್ಕೆ ಕೇಳಕ್ಕೆ ಬಾ ಅಂತ ಹೇಳಿ ಅದನ್ನೇ ಹೇಳ್ತಾ ಇದ್ದೀನಿ. ಹ್ಞೂ, ಇವಳು ಅಮ್ಮ ಯಾವ ಒಳ್ಳೆಯವರಲ್ಲ ಅಕ್ಕ, ಇವ್ರು ಒಂಥರ. ಅಯ್ಯೋ, ಏನಾದರೂ ದೊಡ್ಡ ಕಾಸು ಎಲ್ಲ ನಡೀತಾ ಇದ್ದರೆ ಮಾತ್ರ, ಇಲ್ಲ ಅಂತಂದರೆ ಏನಿಲ್ಲ. ನೀನು ಅವತ್ತು ನಿಮ್ಮಮ್ಮ ಬೈತಲ್ಲ, ಅವತ್ತು ನೀನು ನನ್ನ ಗಂಡನ ಯಾಕಮ್ಮ ಹಿಂಗೆ ಬೈತೀಯಾ, ಹಾಂ, ನನ್ನ ಗಂಡಗೆ ಯಾಕಮ್ಮ ಹಿಂಗೆ ಮಾಡ್ತಾ ಇದೀಯಾ, ನನ್ನ ಗಂಡ ಕಣಮ್ಮ ಯಾಕೆ ಹಿಂಗೆ ಬೈತಾ ಇದೀಯಾ ಅಂತ ಹೇಳಿ ನನ್ನ ಪರ ವಹಿಸ್ಕೊಂಡು ನೀನು ಮಾತಾಡಿದರೆ ನನಗೆ ಹೆಂಡ್ತಿ ಎಂಬುದು ಇವತ್ತು ಪ್ರೀತಿ ಇರೋದು. ನಿಮ್ಮ ಅಮ್ಮ ಬೈದ್ರು ನಮ್ಮಮ್ಮ ಬೈತಾ ಇರೋದೇ ಸರಿ, ಹಾಂ, ಹಂಗೆ ಹಿಂಗೆ ಅಂತ ಹೇಳಿ ಹೆಂಗೆ ಬೇಕು ಹಂಗೆ ಮಾತಾಡ್ದಲ್ಲ ನೀನು. ಗಂಡ ಅಂತ ನನಗೆ ಮರ್ಯಾದೆ ಕೊಟ್ಟ? ಹಾಂ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಎದುರಿಗೆ ನನ್ನ ಮರ್ಯಾದೆ ತೆಗ್ದೆ, ನಿನ್ನ ತಮ್ಮನ ಎದುರು ನನ್ನ ಮರ್ಯಾದೆ ತೆಗ್ದೆ. ಹಾಂ, ನೀನು ಅವತ್ತು ನನ್ನ ಗಂಡ ಅಂತ ಬೆಲೆ ಉಳಿಸ್ಕೊಂಡಿದ್ರೆ ಇವತ್ತು ನಾನು ನನ್ನ ಹೆಂಡ್ತಿ ಅಂತ ಉಳಿಸ್ಕೊಂತಿದ್ದೆ ನಾನು ನಿನ್ನ.
ಅಯ್ಯೋ, ಏನು ಮಾಡೋಕ್ಕಾಗುತ್ತಪ್ಪ, ಒಂದು ಬರುತ್ತೆ ಒಂದು ಹೋಗುತ್ತೆ, ಹಿಂಗೇ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾವ್ದಾದ್ರು ಒಂದು ಬರ್ತಾ ಇರ್ತಾವಪ್ಪ ಸಮಸ್ಯೆಗಳು ಮನೆ ಅಂದಮೇಲೆ, ಅದನ್ನೇ ಮನಸ್ಸಿನಾಗ ಇಟ್ಕೊಂಡ್ರೆ ಆಗುತ್ತಾ? ಏಯ್, ನೀನು ಮಾತಾಡ್ಬೇಡ, ನೀನು ಹೇಳ್ಬೇಡ, ನೀನು ಎಲ್ಲದಕ್ಕೂ ನೀನು ಇಲ್ಲಿ ಮೂಗ್ ತೋರ್ಸಕ್ಕೆ ಬರ್ಬೇಡ, ನಿಂದೇನಾಯ್ತು ಅಷ್ಟು ನೋಡ್ಕೊಂಡು ನೀನು ಮುಚ್ಕೊಂಡು ಹೋಗೋದ್ ಕಲಿ, ಮಾತಾಡ್ಬೇಡ ನೀನು. ಓ, ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ಬಾ ಕುಶ, ಸುಮ್ಮನೆ ಏನಾದರೂ ಮಾಡ್ಕೊಂಬ್ಲೇಳು.
ಅದೇ ಮತ್ತೆ ಮಾತಾಡ್ತಿದ್ರೆ ಸುಮ್ಮನೆ ಮಾತಾಡ್ತಿರ್ತಾಳೆ. ಅವತ್ತು ನನ್ನ ಮರ್ಯಾದೆ ತೆಗಿಬೇಕಾದ್ರೆ ಇವ್ರ ಅಮ್ಮ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ಲಲ್ಲ, ನನ್ನ ಎಂತೆಂಥ ಮಾತು ಅಂದ್ಲಲ್ಲ, ಅವತ್ತು ಇವಳು ನನ್ನ ಗಂಡ ಅಂತೇಳಿ ಮರ್ಯಾದೆ ಕೊಟ್ಕೊಂಡು ಇವಳು ಇದು ಮಾಡಿದರೆ ನಾನು ಅವತ್ತು ಒಪ್ತಿದ್ದೆ. ಅವತ್ತು ನನ್ನ ಬೆಲೆನೇ ಕಳೆದ್ಬಿಟ್ಲು. ಹಾಂ, ಇವಳನ್ನ ಹೆಂಡ್ತಿ ಅಂತ ಒಪ್ಪಿ ನನ್ನ ಮನೆ ಕರ್ಕೊಂಡು ಹೋಗ್ಲಾ?
ಏನು ಮಾಡೋದು ನೋಡು ಸುಪ್ಪೆ ಅಕ್ಕ, ತುಂಬ ಬೇಜಾರಾಗ್ತೈತೆ ನನಗಂತೂ. ನಮ್ಮ ಅಮ್ಮ ನೋಡಿದ್ರೆ ಹೆಂಗೆ ಆಡ್ತಾಯಿತ್ತು ಗೊತ್ತೇ ಮನೆಗೆ, ಯಪ್ಪ ಮನೆಗೆ ಹೋಗೋದೇ ಬೇಡ ಅನ್ನಿಸ್ತೈತೆ, ಅಷ್ಟು ಬೇಜಾರಾಗ್ತೈತೆ. ಹೆಂಗೆ ಬೈತೈತೆ, ಹೆಂಗೆ ಹೇಳ್ತೈತೆ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಹೋಗಿ ಇವಾಗ ಕೇಳೋಣ ಅಂತಂದ್ರೆ ಇವ್ರು ನೋಡಿರಿ ಹಿಂಗೆ ಮಾತಾಡ್ತಾರೆ. ಈ ಋತು ಅಕ್ಕ ಬಿಡು, ಏನೋ ಆಗೋದಾಯ್ತು, ನನ್ನ ತಮ್ಮ ಚೆನ್ನಾಗಿರಲಿ, ತಮ್ಮ ತಮ್ಮನ ಜೀವನ ಚೆನ್ನಾಗಿರಲಿ ಅನ್ನೋ ಒಂದು ಮಾತಿಲ್ಲ. ಹೆಂಗೆ ಹೇಳ್ತೈತೆ ನೋಡು ಸುಪ್ಪೆ ಅಕ್ಕ. ಹ್ಞೂ, ಮತ್ತೆ ಇಂಥ ವಯಸ್ಸಿನಾಗೆ ಚೆನ್ನಾಗಿರ್ಬೇಕು ಗಂಡ ಹೆಂಡ್ತಿ, ಇವ್ನಿಗೇನೋ ಅನ್ಸಲ್ವಿ. ಹ್ಞೂ, ಅಯ್ಯೋ ದೇವ್ರೆ. ಅವ್ನಿಗೇನೋ ಅನ್ಸಂಗಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ, ಅವ್ನಿಗೇನು ಅನ್ಸೋದಿಲ್ವೇ? ಅಲ್ಲ, ಮದುವೆಗೆ ನಾಳೆನೇ ವರ್ಷಾನ್ಗಟ್ಲೆ ಆಗೈತೆ ಅನ್ನೋ ಥರ ಆಡ್ತಾ ಇದ್ದಾನಲ್ಲ. ನಿನ್ನೆ ಮೊನ್ನೆ ಮದುವೆ ಆಗೈತೆ, ನಾನು ನನ್ನ ಹೆಂಡ್ತಿ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂಬೋದು ಅವ್ನಿಗೇನು ಇಲ್ವೇ ಇಲ್ಲ ಅನ್ಸುತ್ತೆ. ಈಗಲೇ ಎರಡು ಹುಡುಗರು ಆಗೋವರೆಗೂ ಮದುವೆ ಆದಮೇಲೆ ಹೊಸ್ದಾಗೆ ಇಬ್ಬರು ಮಕ್ಳು ಆಗ್ಬಿಡ್ಬೇಕು. ಅದೇ ಆಸೆ. ಮಕ್ಕಳಾಗಬೇಕು ನನಗೆ, ನಾನು ನನ್ನ ಖುಷಿ ಇಬ್ಬರು ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ. ಏನು ಮಾಡಲಿ, ಇವಾಗ ಹಿಂಗಾಗ್ಬಿಟ್ಟೈತೆ. ನಾನು ಎಷ್ಟು ಕೇಳ್ಕೊಂಡ್ರೆ ಅವ್ನು ಕರ್ಕೊಂಡು ಹೋಗಲ್ಲ, ಏನಿಲ್ಲ, ಏನು ಮಾಡಬೇಕು ಏನೋ ಅನ್ನಿಸ್ತೈತೆ ನನಗಂತೂ. ಹೋಗತ್ತೆ ನಾನಂತೂ ಸಿಕ್ಕಿತ್ತಾಗೆಲ್ಲ ಕೇಳ್ತಾ ಇದ್ದೀನಿ, ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.